ನಮಸ್ಕಾರ ಸ್ನೇಹಿತರೆ, ನಾನು ಮಾಧುರ್ಯನ ಮದುವೆ ಆಗೋಲ್ಲ ಅಮ್ಮ. ನಾನು ಬ್ಯಾಂಗ್ಳೂರ್ನಲ್ಲಿ ಕೆಲಸ ಮಾಡ್ತೇನಲ್ಲ, ಕಂಪನಿಯ ಓನರ್ ಮಗಳನ್ನು ಇಷ್ಟಪಡ್ತಿದ್ದೇನೆ. ಹಾಗಾಗಿ ಮಾವನಿಗೆ ಈ ವಿಷಯ ತಿಳಿಸಿಬಿಡಿ ಎಂದು ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದ ಮಾನವ್. ಯಶೋಧ ಅವರಿಗೆ ಯೋಚನೆ ಆಯ್ತು, ಈಗ ಅಣ್ಣನ ಹತ್ತಿರ ಈ ವಿಷಯ ತಿಳಿಸುವುದು ಹೇಗೆ? ಚಿಕ್ಕಂದಿನಿಂದಲೂ ಮಾನವ್ ಓದು ಮತ್ತೊಂದು ಎಲ್ಲವನ್ನು ನೋಡಿಕೊಂಡವನು ಅಣ್ಣನೇ. ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಇರದೆ ಎಲ್ಲವನ್ನು ಅಣ್ಣನೇ ನೋಡಿಕೊಂಡಿದ್ದ. ಹಾಗಂತ ಅಣ್ಣ ಎಂದೂ ಕೂಡ ಋಣಭಾರ ಮಾಡಿದ ಒಂದು ಸನ್ನಿವೇಶವೂ ಇರಲಿಲ್ಲ. ನಾವು ಸಂಕೋಚ ಪಡದಂತೆ ನಮ್ಮನ್ನು ಮಾತನಾಡಿಸ್ತಿದ್ದ. ಜೊತೆಗೆ ಮಾಧುರ್ಯ ಚಿನ್ನದಂತ ಗುಣದ ಹುಡುಗಿ, ನೋಡಲು ಕೂಡ ಕಡು ಚೆಲುವೆ, ಡಬಲ್ ಗ್ರಾಜುಯೇಟ್, ವಿನಯವಂತೆ. ನಾವು ಎಂದರೆ ಎಷ್ಟು ಆದರ ಪ್ರೀತಿ ಅವಳಿಗೆ. ಅಷ್ಟರಲ್ಲಿ ಮನೆಗೆ ಬಂದ ಶ್ರೀನಿವಾಸ್ ಅವರಿಗೆ ಈ ವಿಚಾರ ಹೇಳಿದಾಗ ಅವರು ಮಗನ ಮೇಲೆ ಬಹಳ ಕೋಪಗೊಂಡರು. ಅವನು ನನ್ನನ್ನು ಮಾತನಾಡಿಸುವುದು ಬೇಡ ಎಂದು ಕೋಪದಲ್ಲಿ ಹೋಗಿದ್ದರು. ಈ ತಂದೆ ಮಗನ ಮಧ್ಯೆ ಪಾಪ ಯಶೋಧ ಏನು ಮಾಡಲು ತೋಚದೆ ಆಗಲೂ ಅವರ ಸಮಸ್ಯೆಗೆ ಬೆಂಬಲವಾಗಿ ಬಂದವಳು ಸೋದರ ಸೊಸೆ ಮಾಧುರ್ಯ. ಅಂದು ಶನಿವಾರ ಅಣ್ಣ ಕೇಶವಮೂರ್ತಿ ಯಶೋಧ ಎಂದೂ ಖುಷಿಯಿಂದ ಕೂಗುತ್ತಲೇ ಬಂದೆ. ಅಣ್ಣ ಬಾ, ಏನಣ್ಣ ಬಹಳ ಸಂತೋಷದಲ್ಲಿದ್ಯಾ? ಹೂಕಣಮ್ಮ, ನಾಳೆಗೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ತಯಾರಿ ನಡೆಸು ಎಂದರು ಕೇಶವಮೂರ್ತಿ. ಏನನ್ನ ಅಂತ ಅದು, ಯಾರು ಬರ್ತಿದ್ದಾರೆ ಮನೆಗೆ ಎಂದರು. ಮಾನವ್ ಜೊತೆಗೆ ಮಾತನಾಡಿ ಅವನು ಇಷ್ಟಪಡುವ ಹುಡುಗಿಯ ತಂದೆಯ ಹತ್ತಿರ ಮಾತನಾಡಿದ್ದೆ. ಅವ್ರು ನಾಳೆಗೆ ಬರುತ್ತಿದ್ದಾರೆ ಇಲ್ಲಿಗೆ, ಬಂದ್ಮೇಲೆ ಮುಂದಿನ ಮಾತುಕತೆ ಯಶೋಧ ಎಂದರು ಕೇಶವಮೂರ್ತಿ. ಅಣ್ಣ ನಿಂಗೆ ಹೇಗೆ ಎಂದರು. ಅದಕ್ಕೆ ನಂಗೆ ಹೇಗೆ ಗೊತ್ತಾಯ್ತು ಅಂತನಾ? ಅವತ್ತು ನಿನ್ನ ಹತ್ತಿರ ಮಾನವ್ ಹೇಳುವಾಗ ಮಧು ಕೇಳಿಸಿಕೊಂಡಳು, ನನಗೆ ಬಂದು ಹೇಳಿದಳು. ಮೊದಲು ಸ್ವಲ್ಪ ಬೇಸರ ಆಯಿತು, ಆದ್ರೆ ಜೀವನ ಪೂರ್ತಿ ಜೊತೆಗೆ ಇರಬೇಕಾಗಿರುವವರು ಅವರೇ ನಿರ್ಧಾರ ಮಾಡಿದಾಗ ನಾವು ಒತ್ತಡ ಹೇರುವುದು ಸರಿಯಲ್ಲ ಎಂದಳು ಮಧು. ನನಗೂ ಅದೇ ಸರಿ ಎನಿಸಿ ಎಲ್ಲ ಮಾತನಾಡಿ ಅವರು ನಾಳೆ ಬರ್ತಿದ್ದಾರೆ, ಸಂಜೆ ಅಷ್ಟೊತ್ತಿಗೆ ಎಷ್ಟು ಜನ ಬರ್ತೀವಿ ಅನ್ನೋದು ತಿಳಿಸ್ತೀವಿ ಅಂದಿದ್ದಾರೆ. ತಯಾರಿಗಳು ಆರಂಭಿಸು ಯಶೋಧ, ಸಹಾಯಕ್ಕೆ ಮಧು ಮತ್ತು ಅವಳ ಅಮ್ಮನ ಕಲಿಸ್ತೀನಿ ಎಂದು ಎದ್ದವರು ಭಾವನಿಗೂ ಹೇಳು ಯಶೋಧ ಎಂದು ಹೋದರು. ಅಣ್ಣನ ಹಾಗೂ ಮಾಧುರ್ಯಳ ಹಿರಿಯ ಗುಣ ಕಂಡು ಅವರು ಭಾವುಕರಾದರು. ನನ್ನ ಮಗ ಅವಳನ್ನು ಮದುವೆ ಮಾಡಿಕೊಳ್ಳುವ ಅದೃಷ್ಟ ಪಡೆದಿಲ್ಲ. ಯಾರ ಮನೆಯ ಬೆಳಗಾಗುವ ಜ್ಯೋತಿ ಆಗುತ್ತಾಳೋ ಮಾಧುರ್ಯ, ಆ ಮನೆಯವರ ಅದೃಷ್ಟ. ಹುಡುಕ ಪುಣ್ಯ ಮಾಡಿರ್ಬೇಕು ಈ ಹೂವನ್ನು ಪಡೆಯಲು ಎನಿಸಿತು ಅವರಿಗೆ. ಎಷ್ಟೇ ಆದರೂ ತವರು ತಾನೆ, ತಂಪಾಗಿರಲೆಂದು ಹಾರೈಸಿತು. ಮರುದಿನಕ್ಕಾಗಿ ಭರ್ಜರಿ ತಯಾರಿ ನಡೆದಿತ್ತು. ರಾತ್ರಿಯೇ ಬಂದಿದ್ದ ಮಾನವ್ ಬಹಳ ಖುಷಿಯಾಗಿದ್ದ. ಅವನು ಬಯಸಿದ್ದು ನಡೆಯುತ್ತಿತ್ತು. ಮಾಧುರ್ಯಳಿಗೆ ಶೇಕ್ ಹ್ಯಾಂಡ್ ಮಾಡಿ ತನ್ನ ಸಂತಸ ವ್ಯಕ್ತಪಡಿಸಿದ ಮಾನವ್, ಮಾಧುರ್ಯ ಹ್ಯಾಪಿನಾ ನೀನು ಎಂದಳು. ಹೂ ಕಣೆ, I am so happy ಎಂದ ಮಾನವ. ಮರುದಿನ ಸುಮಾರು ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಬಂದರು. ಮಾನವ್ ಇಷ್ಟಪಟ್ಟ ಹುಡುಗಿ ಪೂಜಾ ಚೆನ್ನಾಗಿಯೇ ಇದ್ದಳು. ಅವರೆಲ್ಲರೂ ಮನೆಗೆ ಬಂದರು. ಒಬ್ಬರು ಮಾತ್ರ ಗಾಡಿ ಪಾರ್ಕ್ ಮಾಡಲು ಹೋಗಿದ್ದವನು ಮನೆಯ ಕಡೆಗೆ ಬರುವುದಾಗಿ ಮನೆಯ ಒಳಗಿನಿಂದ ಮಾಧುರ್ಯ ಹೊರಬರುವುದಕ್ಕೂ ಒಂದೇ ಟೈಮ್ ಇಬ್ಬರು ಸರಿಯಾಗಿ ಡ್ಯಾಶ್ ಹೊಡೆದಿದ್ದರು. ಬೀಳುತ್ತಿದ್ದ ಇಬ್ಬರು ಒಬ್ಬರನ್ನೊಬ್ಬರು ಹಿಡಿದುಕೊಂಡರು, ಬ್ಯಾಲೆನ್ಸ್ ಆಡಿದರು.
ಸರಿಯಾಗಿ ನಿಂತ ಮೇಲೆ ಮಾಧುರ್ಯ, ರೀ ಕಣ್ಣು ನೆತ್ತಿಯ ಮೇಲಿದೆಯಾ? ಎಷ್ಟು ಜೋರಾಗಿ ಗುದ್ದಿದ್ದೀರಿ ನೀವು ನೋಡಿ ಎಂದಳು. ಅವನು ಮಾತ್ರ ಅವಳನ್ನು ನೋಡುವುದರಲ್ಲಿಯೇ ಕಳೆದು ಹೋಗಿದ್ದ. ಏನೋ ಮಾತನಾಡದೆ ಸುಮ್ಮನೆ ನಿಂತವನನ್ನು ಕಂಡು ಸುಮ್ಮನೆ ಹೋದಳು ಮಾಧುರ್ಯ. ಇತ್ತ ಪೂಜಾ ಎಷ್ಟು ಹೊತ್ತಾದರೂ ಬಾರದ ಮಾಹಿರ್ ನೋಡಲು ಹೊರಬಂದವನು ಎಲ್ಲೋ ಕಳೆದು ಹೋಗಿದ್ದ ಅವನನ್ನು ಕಂಡು, ಏ ಮಾಹಿರ್, ಏನೋ ಇದು, ಎಲ್ಲಿ ಕಳೆದು ಹೋಗಿದ್ಯಾ ಎಂದಳು. ಆಗ ಎಚ್ಚೆತ್ತವನು ಸುತ್ತಲೂ ಅವಳಿಗಾಗಿ ಕಣ್ಣಾಡಿಸಿದ ಮಾಹಿರ್. ಅವಳನ್ನೋಡಿ ತನ್ನನ್ನು ತಾನೇ ಮರೆತಿದ್ದ ಮಾಹಿರ್. ಅವನಿಗೆ ಎಂದೂ ಈ ತರದ ಅನುಭವ ಆಗಿರಲಿಲ್ಲ. ಮೊದಲ ಬಾರಿ ಅವಳನ್ನು ನೋಡಿದ ಮಾಹಿರ್, ಆದರೆ ಅವಳು ತನಗೆ ಎಷ್ಟೋ ಜನ್ಮದ ಪರಿಚಯ ಎನ್ನುವಂತೆ ಭಾಸವಾಗಿತ್ತವನಿಗೆ. ನಡಿ ಬಾ ಒಳಗೆ ಎಂದು ಅವನನ್ನು ಎಳೆದುಕೊಂಡು ಹೋದಳು ಪೂಜಾ. ಅವಳ ಮೊಬೈಲ್ ತೆಗೆದುಕೊಂಡು ಅದರಲ್ಲಿ ನಿನ್ನೆ ತೆಗೆದ ತಮ್ಮ ಫೋಟೋಗಳನ್ನು ನೋಡುತ್ತಾ ಕುಳಿತಿದ್ದ. ಒಂದಷ್ಟು ಫೋಟೋಗಳನ್ನು ನೋಡಿ ಮುಂದೆ ಹೋಗಿದ್ದವನು ಪಟಪಟನೇ ಹಿಂದೆ ಬಂದಿದ್ದ ಮಾಹಿರ್. ಅಲ್ಲಿಂದ ಮುಂದೆ ಇದ್ದ ಫೋಟೋಗಳಲ್ಲಿ ಅವನ ಜೀವನ ಸಖಿಯ ಫೋಟೋಗಳಿದ್ದವು. ಒಂದಕ್ಕಿಂತ ಒಂದು ಚೆಂದ. ತಕ್ಷಣ ಅವಳಿದ್ದ ಎಲ್ಲಾ ಫೋಟೋಗಳನ್ನು ತನ್ನ ಮೊಬೈಲ್ಗೆ ರವಾನಿಸಿಕೊಂಡಿದ್ದ ಮಾಹಿರ್. ನಂತರ ಅದು ಪೂಜಾಗೆ ಗೊತ್ತಾಗದಂತೆ ಮ್ಯಾನೇಜ್ ಮಾಡಿದ್ದ ಮಾಹಿರ್. ನಂತರ ಪೂಜಾಗೆ, ಪೂಜಾ ಈಗ ನಾನು ಹೊರಗಿದ್ದಾಗ ಅಲ್ಲಿಗೆ ಬಂದ ಆ ಹುಡುಗಿ ಯಾರು ಎಂದ. ಓ ಅದ ಮಾನವ್ ಸೋದರ ಮಾವನ ಮಗಳು ಮಾಧುರ್ಯ ಅಂತ ಅವಳ ಹೆಸರು ಎಂದಳು. ಮತ್ತೆ ಅವಳು ಎಲ್ಲಿಗೆ ಹೋದಳು ಎಂದ. ಬರ್ತಾಳೆ ಈಗ, ಅವಳು ಎಂ ಎಸ್ ಸಿ ಗ್ರಾಜುಯೇಟ್ ಗೊತ್ತಾ, ವೆರಿ ಬ್ರಿಲಿಯಂಟ್ ಇನ್ ಸ್ಟಡೀಸ್, ಮೂರು ಸಬ್ಜೆಕ್ಟ್ನಲ್ಲಿ ಗೋಲ್ಡ್ ಮೆಡಲ್ ತೆಗೆದುಕೊಂಡಿದ್ದಾಳೆ. And also very good hearted girl. Manav ಅವಳಿಗೆ ಮದುವೆ ಅಂತ ಹಿರಿಯರು ಅಂದುಕೊಂಡಿದ್ರಂತೆ ಅಂದ ತಕ್ಷಣ ವಾಟ್ ಎಂದ ಮಾಹಿರ್. ಏ ಪೂರ ಕೇಳಿಸ್ಕೋ ಮಾರಾಯ ಎಂದಳು. ಹ್ಞೂ ಹೇಳು ಬೇಕಾ ಎಂದ ಮಾಹಿರ್. ಯಾವಾಗ ಮಾನವ್ ನನ್ನನ್ನು ಇಷ್ಟಪಡ್ತಿದ್ದಾರೆ ಅಂತ ಮಾಧುರ್ಯನಿಗೆ ಗೊತ್ತಾಯ್ತೋ ಮನೆಯಲ್ಲಿ ಎಲ್ಲರನ್ನು ನಮ್ಮ ಪ್ರೀತಿಯನ್ನು ಒಪ್ಪಲು ಕನ್ವಿನ್ಸ್ ಮಾಡಿ ಇವತ್ತು ನಾವಿಲ್ಲಿಗೆ ಬಂದಿದ್ದೇವೆ ಎಂದು ಪೂರಾ ವಿಚಾರ ಅವನಿಗೆ ಹೇಳಿ ಉಸಿರು ತೆಗೆದುಕೊಂಡಳು ಪೂಜಾ. ನಮಗೋಸ್ಕರ ಇಷ್ಟು ಹೆಲ್ಪ್ ಮಾಡಿರುವ ಮಾಧುರ್ಯಕ್ಕೆ ಒಂದು ಒಳ್ಳೆ ಹುಡುಗನನ್ನು ಹುಡುಕ್ಬೇಕು, ಅದಕ್ಕೆ ಅವಳ ಒಂದಷ್ಟು ಫೋಟೋ ತೆಗೆದುಕೊಂಡು ಅವಳಿಗೆ ಮ್ಯಾಚ್ ಹುಡುಕ್ತಿದ್ದೀನಿ ಎಂದಳು ಪೂಜಾ. ಆಗ ಮಾಹಿರ್, ಪೂಜಾ ನಾನು ಏನಾಗ್ಬೇಕು ನಿಂಗೆ ಎಂದ. ನನ್ ಕಸಿನ್ ಕಣೋ, ನೀನು ನಾನು ಇರುವುದು ಎಲ್ಲಿ ಹೇಳು? ಡೆಲ್ಲಿ ಕಣೋ, ನನ್ನ ಹೆಂಡತಿಯಾಗೋಳು ನಿನಗೇನಾಗ್ತಾಳೆ ಎಂದ. ಅತ್ತಿಗೆ ಕಣೋ ಅಂದಳು ಪೂಜಾ. ಈಗ ಮಾಧುರ್ಯ ನನ್ನ ಹೆಂಡತಿಯಾದರೆ ನಿನಗೇನಾಗ್ತಾಳೆ? ಅತ್ತಿಗೆ ಕಣೋ ಅಂದು. ವಾಟ್, ಏನು ನೀನು ಹೇಳ್ತಾ ಇರುವುದು, ನಿಜವಾಗ್ಲೂನಾ ಎಂದು ಅಚ್ಚರಿಯಿಂದ ಕೇಳಿದಳು. ಅವಳು, ಹೂ ಕಣೆ, ಅವಳನ್ನು ಇವತ್ತೇ ನಾನು ಮೊದಲ ಸಲ ನೋಡಿದ್ದು. ಆದರೆ ಅವಳನ್ನು ನೋಡಿದ ತಕ್ಷಣ ಹಾಯ್, ನನ್ನ ನಾನು ಮರೆತು ಹೋದೆ ಕಣೆ. She is my girl, ಕೇವಲ ನನ್ನವಳು ಕಣೆ ಪೂಜಾ, ಅವಳನ್ನು ಬೇರೆ ಯಾರಿಗೂ ಬಿಟ್ಟು ಕೊಡುವ ಮಾತೇ ಇಲ್ಲ ಎಂದ.
ಪೂಜಾ ಅಂತೂ ಫುಲ್ ಖುಷ್ ಆಗಿ ಬಿಟ್ಟಿದ್ದಳು. ಮಾಹಿರ್, ಈ ಮಾತನ್ನು ಕೇಳಿ ಕಂಗ್ರಾಟ್ಸ್ ಕಣೋ. ಮಾಹಿ, ನನಗಂತೂ ಬಹಳ ಖುಷಿ ಕಣೋ. ಮಾಧುರ್ಯ ಅಂತ ಒಳ್ಳೆಯ ಮನಸ್ಸಿನ ಹುಡುಗಿ ನನ್ನ ಅತ್ತಿಗೆ. ವಾವ್ ಕಣೋ ಮಾಹಿ, ನನಗೆ ಇಮ್ಯಾಜಿನೇಷನ್ ಇಷ್ಟೊಂದು ಸೂಪರ್ ಆಗಿದೆ. ಇನ್ನು ನಿಜ ಆದ್ರೆ ಮಾತ್ರ ಅದು ಒಂದು beautiful family, beautiful family picture perfect ಆಗುತ್ತೆ ಕಣೋ. I love you ಕಣೋ ಮಾಹಿ ಎಂದವಳು ಮೊಬೈಲ್ನಲ್ಲಿ ಇದ್ದ ಮಾಧುರ್ಯಳ ಫೋಟೋಗೆ ಮುತ್ತಿಟ್ಟವಳು. ಅತ್ತಿಗೆ ಸೂಪರ್ ಕಣೋ ಎಂದಿದ್ದಳು ಪೂಜಾ. ಆದ್ರೆ ಪೂಜಾ ಮೊದಲು ಅವಳ ಮನ ಗೆಲ್ಬೇಕು, ಆಮೇಲೆ ಬೇರೆ ಅಲ್ಲ. ಅದು ಕೂಡ ನಿನ್ನ ಮದ್ವೆ ಆಗೋದ್ರೊಳಗೆ. ಹೂ ಕಣೋ ಮಾಹಿ, ನೀನು ಹೇಳೋದು ನಿಜ, ಪ್ಲಾನ್ ಮಾಡೋಣ, ಸುಮ್ನಿರು ಎಂದಳು ಪೂಜಾ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದಳು ಮಾಧುರ್ಯ. ಅವಳನ್ನು ಕಂಡ ತಕ್ಷಣ ಅವನ ಹಾರ್ಟ್ ಬೀಟ್ ಜಾಸ್ತಿಯಾಗಿತ್ತು ಅವನ ಕಿವಿಗೆ. ಮಾಹಿರ್ ಕಣ್ಣಿಗೆ ಅವಳೊಂದು ಸುಂದರ ಸ್ವಪ್ನದಂತೆ, ಸುಂದರ ಸುರಪುಷ್ಪದಂತೆ, ಜಿಗಿಯುವ ಮುದ್ದು ಮುಗ್ಧ ಜಿಂಕೆಯಂತೆ ಕಂಡಳು. ಅವಳನ್ನೇ ಮೈಮರೆತು ನೋಡುತ್ತಿದ್ದ. ಅವನ ನೋಟ ತನ್ನ ಮೇಲೆ. ಅವನ ಕಣ್ಣಿನಲ್ಲಿ ತೀಕ್ಷ್ಣತೆಗೆ ಬದಲಾಗಿ ಪ್ರೀತಿಯ ಸಿಂಚನದ ಅನುಭವದ ಜೊತೆಗೆ ತನ್ನನ್ನು ಸೂಜಿಕಲ್ಲಿನಂತೆ ಸೆಳೆಯುವ ಅದಮ್ಯ ಆಕರ್ಷಣೆ ಕಂಡಿತ್ತವಳಿಗೆ ಅವನ ಕಣ್ಣಿನಲ್ಲಿ. ಅವನ ನೋಟ ಅವಳಿಗೆ ಮುಜುಗರ ಸಂಕೋಚ ತರೋ ಬದಲು ಅವಳ ಅಂತರಂಗಕ್ಕೆ ವಿನಾಕಾರಣ ಖುಷಿಯಾಗಿತ್ತು. ಅವನೆಡೆಗೆ ಕಿರುಗಣ್ಣಿನಲ್ಲಿ ನೋಡಿದಳು ಮಾಧುರ್ಯ. ಅವಳು ಅವನನ್ನು ಹಾಯ್ ಮೇರಾ ದಿಲ್ ಎಂದು ಅವನ ಬಾಯಿಂದ ಬಂದಾಗ ಕೆಂಪು ಕೆಂಪಾದಳು ಮಾಧುರ್ಯ. ನಾಚಿ ಅಲ್ಲಿಂದ ಹೋಗಿದ್ದಳು. ಅವಳ ಹಿಂದೆಯೇ ಹೋಗಿದ್ದ ಮಾಹಿರ್, ಆರ್ಯ ಆರ್ಯ ನಿಲ್ಲು ಒಂದ್ ನಿಮಿಷ ಎಂದ ಮಾಹಿರ್ ತಕ್ಷಣ ನಿಂತಿದ್ದಳು ಮಾಧುರ್ಯ. ತನ್ನ ಹೆಸರನ್ನು ಎಲ್ಲರಿಗಿಂತ ವಿಭಿನ್ನವಾಗಿ ಕರೆದ ಅವನ ಕರೆಗೆ ಹೋಗೊಟ್ಟು ನಿಂತಿದ್ದಳು ಅವಳು. ಅವಳ ಹತ್ತಿರ ಬಂದವನು, ಹಲೋ ಆರ್ಯ, I Mahir, ಮತ್ತೆ ನೀನು ಎಂದ. ಅವಳು ಹಾಯ್, ನಾನು ಮಾಧುರ್ಯ ಎಂದಳು. ಒಳ್ಳೆ ರಿದಮಿಕ್ ಆಗಿದೆ ನಮ್ಮಿಬ್ಬರ ಹೆಸರು ಮಾಧುರ್ಯ ಮಾಹಿರ್, ಒಟ್ಟಿಗೆ ಕರೆಯೋಕೆ ಕೂಡ ಚೆನ್ನಾಗಿದೆ ಎಂದವನ ಮಾತಿನ ಅಂತರ್ಯದ ಅರಿವಾಗಿ ಅವಳ ಕಿವಿಗಳು ಕೆಂಪಾಗಿದ್ದವು. ಅವಳ ಇನ್ನೂ ಸಮೀಪ ಬಂದ ಮಾಹಿರ್ ಅವಳ ಉದ್ದವಾದ ಜಡೆಯನ್ನು ಕೈಗೆ ತೆಗೆದುಕೊಂಡು, ಇದು ರಿಯಲಾ, ನಾನು ಆರ್ಟಿಫಿಷಿಯಲ್ ಅಂದುಕೊಂಡಿದ್ದೆ ಎಂದು ಮೆತ್ತಗೆ ಅದನ್ನು ಎಳೆದ. ಇದನ್ನು ನಿರೀಕ್ಷಿಸಿರದ ಮಾಧುರ್ಯ ಅವನೆಡೆಗೆ ವಾಲಿದ್ದಳು. ಅವನ ಮುಖದ ಅತಿ ಸಮೀಪದಲ್ಲಿ ಅವಳ ಮುಖ, ಅವನ ಉಸಿರಿನ ಬಿಸಿ ಅವಳ ಮೃದು ಕೆನ್ನೆಯನ್ನು ಸೋಂಕುತ್ತಿತ್ತು. ಅದರ ತಾಪ ಅವಳನ್ನು ತುಸು ಗಾಬರಿಗೊಳಿಸಿತ್ತು. ಜಡೆಯನ್ನು ಬಿಡಿ ಪ್ಲೀಸ್ ಎಂದು ಬಹು ಮೆತ್ತಗೆ ಅವನಿಗಷ್ಟೇ ಕೇಳುವಂತೆ ಮೆಲುವಾಗಿ ಹೇಳಿದ್ದಳು ಮಾಧುರ್ಯ. ಎಚ್ಚೆತ್ತ ಮಾಹಿರ್, ಆಗ ಬಿಡ್ಬೇಕು ಎಂದ್ರೆ ಒಂದು ಕಂಡೀಷನ್ ಇದೆ ಎಂದ. ಏನು ಹೇಳಿ ಎಂದಳು ಮಾಧುರ್ಯ. ಈ ನಮ್ಮ ಪೂಜಾನ ಮದುವೆ ಮಾನವ್ ಜೊತೆ ಆಗೋವರೆಗೂ ನನ್ನನ್ನು ನಿಮ್ ಜೊತೆಗೆ ಎಲ್ಲಾ ಕೆಲಸದಲ್ಲೂ ಕೈ ಜೋಡಿಸಲು ನನಗೂ ಅವಕಾಶ ಕೊಡ್ಬೇಕು. ನಿಮ್ಮ ನೆರಳಿನಂತೆ ಇರ್ಬೇಕು ನಾನು ಸದಾ. ಇದು ನಿಮಗೆ ಒಪ್ಪಿಗೆಯೇ ಹೇಳು, ಆಮೇಲೆ ಜಡೆ ಬಿಡುವೆ ಎಂದ. ಪ್ಲೀಸ್ ಬಿಡಿ, ಯಾರಾದ್ರೂ ಬಂದ್ರೆ ಕಷ್ಟ ಎಂದಳು ಮಾಧುರ್ಯ.
ನೀನು ಎಷ್ಟು ಬೇಗ ಹೂ ಅಂತೀಯೋ ಅಷ್ಟು ಬೇಗ ನಿನ್ನ ಜಡೆಗೆ ಬಿಡುಗಡೆ ಸಿಗುತ್ತೆ. ಇಲ್ಲದಿದ್ದರೆ I am sorry ಆರ್ಯ, ನಿನ್ನ ಜಡೆಯನ್ನು ಬಿಡಲ್ಲ ಎಂದು ಅವಳ ಜಡೆಯನ್ನು ಒಂದು ಬಾರಿ ತನ್ನ ಕೈಗೆ ಸುತ್ತಿಕೊಂಡ. ಅವಳು ಅವನಿಗೆ ಇನ್ನೂ ಹತ್ತಿರವಾಗಿದ್ದಳು ಮಾಧುರ್ಯ. ಯಾರಾದ್ರೂ ನೋಡಿದ್ರೆ ಎಂಬ ಆತಂಕ ಹೆಚ್ಚಾಗಿ, ನಿಮ್ಮ ಕಂಡೀಷನ್ ನನಗೆ ಓಕೆ, ಈಗಲಾದ್ರೂ ಬಿಡಿ ಪ್ಲೀಸ್ ಎಂದಳು. ಓಕೆ, ಈಗ ಬಿಡ್ತಿದ್ದೇನೆ, ಆದ್ರೆ ತಪ್ಪಿಸಿಕೊಳ್ಳುವಂತಿಲ್ಲ. ನನ್ನ ಕಣ್ಣು ಸದಾ ನಿನ್ಮೇಲೆ ಇರುತ್ತೆ ಆರ್ಯ, ನೆನ್ಪಿರ್ಲಿ ಎಂದ. ಹೂ ಎಂದು ಕತ್ತು ಕೊಂಕಿಸಿ ಅವನೆಡೆಗೆ ಒಂದು ನಗು ಬೀರಿ ಕುಡಿನೋಟದಲ್ಲಿ ಅವನನ್ನು ನೋಡಿ ಹೋದಳು ಮಾಧುರ್ಯ. ಮುದ್ದುಗೊಂಬೆ, ಹಾಯ್ ಎಂದ. ಹೊರಟಿದ್ದ ಮಾಧುರ್ಯಳ ಕಿವಿಗೆ ಅವನ ಮಾತು ಬಿದ್ದು ಮುಖ ರಂಗೇರಿತ್ತು. ಮಾಹಿರಂತೂ ಅವಳ ನೆರಳಿನಂತೆ ಆಗಿಬಿಟ್ಟಿದ್ದ. ಎಲ್ಲರ ಜೊತೆಯಲ್ಲಿ ಅವನ ನಡೆ, ಮಾತುಕತೆ, ತುಸುವೇ ಹಾಸ್ಯದ ಮನೋಭಾವ, ನೋಡಲು ಅಷ್ಟೇ ಸುಂದರವಾದ ಹುಡುಗ. ಎಲ್ಲರಿಗೂ ಅವನು ಬಹಳ ಹಿಡಿಸಿದ್ದ. ಎಲ್ಲರಿಗೂ ಅವನು ಇಷ್ಟವಾಗಿದ್ದ. ಮಾಧುರ್ಯಗೂ ಕೂಡ ಏನೋ ನೆಮ್ಮದಿಯಾಗಿತ್ತು. ಯಾಕೆಂದು ಅವಳಿಗೂ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಆದರೆ ಅವನು ಅವಳ ಹತ್ತಿರ ಅಷ್ಟು ಸಲಿಗೆಯಿಂದ ಇರುವುದು ಮನೆಯ ಉಳಿದ ಜನರಿಗೆ ಏನೂ ಅನಿಸದಿದ್ದರೂ ಮಾನವ್ ವಿನಾಕಾರಣ ಹುರಿಯತೊಡಗಿದ. ಅಷ್ಟಕ್ಕೂ ಅವನು ಪೂಜಾನ ಪ್ರೀತಿಸಿ ತಾನೇ ಮದುವೆ ಆಗ್ತಿರುವುದು. ಮತ್ತೆ ಇವನಿಗೇಕೆ ಈ ಅಸಮಾಧಾನ? ಅಂದು ಮಾತುಕತೆ ಮುಗಿದು ಸಂಜೆಗೆ ತಾಂಬೂಲ ಬದಲಾಯಿಸಿಕೊಂಡರು. ಅದು ಆಗುತ್ತಿದ್ದಂತೆ ಮಾನವ್ ಹಾಗೂ ಪೂಜಾರ ಎಂಗೇಜ್ಮೆಂಟ್ ಕೂಡ ಆಯಿತು. ಇನ್ನು ಹದಿನೈದು ದಿನಗಳಲ್ಲಿ ಅವರ ಮದುವೆಯ ಡೇಟ್ ಫಿಕ್ಸ್. ರಾತ್ರಿ ಸುಮಾರು ಏಳು ಗಂಟೆಗೆ ಮಾಧುರ್ಯಳ ಹಾಡುಗಾರಿಕೆ. ಅವಳ ಧ್ವನಿ ಎಷ್ಟು ಚೆನ್ನಾಗಿತ್ತು ಎಂದರೆ ಮಾಹಿರ್ ಅವಳಿಗೆ ಫುಲ್ ಫಿದಾ ಆಗಿ ಹೋಗಿದ್ದ ಎಂದರೆ ತಪ್ಪಿಲ್ಲ. ಸ್ವಂತ ಅವನು ಸಂಗೀತದ ಒಲವಿದ್ದವನು. ತನ್ನ ಜೊತೆಗೆ ತಂದಿದ್ದ ಗಿಟಾರ್ ಅವಳ ಜೊತೆಯಲ್ಲಿ ನುಡಿಸತೊಡಗಿದಾಗ ಅವಳ ಹಾಡುಗಾರಿಕೆಗೆ ಮತ್ತಷ್ಟು ರಂಗೇರಿತು. ಮಾಧುರ್ಯ ಮಾಹಿರ್ ಇಬ್ಬರು ಒಬ್ಬರ ಕಣ್ಣೊಳಗೆ ಇನ್ನೊಬ್ಬರು ಕಳೆದು ಹೋಗಿದ್ದರು. ಇಬ್ಬರ ಮನದ ಮಿಡಿತವು ತುಡಿತವೂ ಒಂದೇ ಆಗಿತ್ತು. ಅಕ್ಷರಾಂಶ ಬೆರೆತು ಹೋಗಿದ್ದವು ನಯನಗಳು ಎಂದೂ ದೂರವಾಗದಂತೆ. ಕಡೆಗೆ ಮಾಧುರ್ಯ ಹೇಳಿದ ವಿರಹೇ ತವ ವಿರಹೇ ರಾಧಿಕಾ ಕೃಷ್ಣ ರಾಧಿಕಾ ಎಂಬ ಜಯದೇವ ಅಷ್ಟಪದಿ ಹೇಳಲು ಶುರು ಮಾಡಿದ್ದಳು. ಅಷ್ಟೇ, ಅವನ ಗಿಟಾರ್ ಅದಕ್ಕೆ ತಕ್ಕಂತೆ ಝೇಂಕರಿಸಿತು. ಮುಗಿಯುತ್ತಿದ್ದಂತೆ ಎಲ್ಲರೂ ಇರುವುದು. ತಾನು ವೇದಿಕೆಯಲ್ಲಿ ಇರುವನೆಂಬುದನ್ನು ಕೂಡ ಮರೆತಿದ್ದ ಮಾಹಿರ್ ತನ್ನೆದೆಯ ಹೃದಯದ ಒಡತಿಯನ್ನು, ತನ್ನ ಜೀವನ ಸಖಿಯನ್ನು ತನ್ನ ತೋಳಿನಲ್ಲಿ ಬಂಧಿಸಿ ಮೈಮರೆತಿದ್ದ. ಎಲ್ಲಾ ಚಪ್ಪಾಳೆ ತಟ್ಟಿ ಅವರ ಕಚೇರಿಯನ್ನು ಹೊಗಳಿದರು. ಆಗ ಮಾಧುರ್ಯಳನ್ನು ತನ್ನಿಂದ ಇಷ್ಟವಿಲ್ಲದಿದ್ದರೂ ದೂರ ಸರಿಸಿದ್ದ ಮಾಹಿರ್. ಮಾಧುರ್ಯ ನಾಚಿ ಕೆಂಪೇರಿದಳು ಅವನ ಮೆಚ್ಚುಗೆ ವ್ಯಕ್ತಪಡಿಸಿದ ರೀತಿಗೆ. ಮರುದಿನ ಎಲ್ಲರೂ ಬ್ಯಾಂಗ್ಳೂರ್ಗೆ ಹಿಂತಿರುಗಿ ಹೋಗೋರಿದ್ದರು. ಪೂಜಾ ಮಾಧುರ್ಯಳನ್ನು ಕೂಡ ತಮ್ಮ ಜೊತೆಗೆ ಹೊರಡಿಸಿದ್ದಳು. ಬೇಡವೆಂದರೂ ಕೇಳದೆ ಮಾಹಿರ್ಗೆ ಖುಷಿಯೋ ಖುಷಿ. ತನ್ನ ಹುಡುಗಿ ತಮ್ಮ ಜೊತೆಗೆ ಬರುತ್ತಿದ್ದಾಳೆ. ಮನದಲ್ಲಿಯೇ ಪೂಜಾಗೆ thanks ಹೇಳಿದ. ವೆಹಿಕಲ್ನಲ್ಲಿ ಅವನು ತನ್ನ ಕಾರನ್ನು ಡ್ರೈವಿಂಗ್ಗೆ ತೆಗೆದುಕೊಂಡ. ಅವನ ಪಕ್ಕದಲ್ಲಿ ಮಾಧುರ್ಯ ಕೂರುವಂತೆ ಮಾಡಿದ್ದಳು ಪೂಜಾ. ಇಬ್ಬರು ಸಂಗೀತದ ಬಗ್ಗೆ ಮಾತನಾಡುತ್ತಾ ಸುತ್ತಲೂ ಇರುವ ಬೇರೆಯವರನ್ನು ಮರೆತು ಹೋಗಿದ್ದರು.
ಬ್ಯಾಂಗಲೂರು ತಲುಪಿದರು. ಎಲ್ಲರೂ ಮಾಹಿರ್ ಪಕ್ಕದ ರೂಮಿನಲ್ಲಿ ಅವಳ ವಾಸ್ತವ್ಯದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮಾಹಿರ್ಗಂತೂ ಬಹಳ ಖುಷಿಯಾಗಿ ಒಂದೆರಡು ಸ್ಟೆಪ್ ಹಾಕಿಯೇ ಬಿಟ್ಟಿದ್ದ. ಮರುದಿನದಿಂದ ಮದುವೆಯ ಶಾಪಿಂಗ್ ಶುರುವಾಗಿತ್ತು. ಪೂಜಾಗೆ ಎಲ್ಲೆಡೆಯಲ್ಲಿಯೂ ಸಹಾಯಕ್ಕೆ ಮಾಧುರ್ಯ ಬೇಕು. ಅವಳಿಗೆ ನೆರಳಾಗಿ ಮಾಹಿರ್ ಸದಾ ಇರುತ್ತಿದ್ದ. ಅಂದು ಬಟ್ಟೆ ಅಂಗಡಿಗೆ ಹೋಗಿದ್ದರು. ಎಲ್ಲರೂ ಸೀರೆಗಳನ್ನು ನೋಡುತ್ತಿದ್ದರೆ ಮಾಹಿರ್ ಮಾತ್ರ ತನ್ನ ಜೀವನ ಸಖಿಗೆ ಯಾವ ಸೀರೆ ಚಂದವಾಗಿ ಒಪ್ಪುವುದೋ ಎಂದು ಮನದಲ್ಲಿಯೇ ಹಲವಾರು ಸೀರೆ ನೋಡಿಸಿದ್ದನು. ಅದರಲ್ಲಿ ಒಂದನ್ನು ಎತ್ತಿಕೊಂಡನು. ತನ್ನೆಡೆಗೆ ಆಶ್ಚರ್ಯದಿಂದ ನೋಡುತ್ತಿದ್ದ ಮಾಧುರ್ಯಗೆ ಕಣ್ಣಿನಲ್ಲಿ ಆಚೆಗೆ ಬರಲು ಹೇಳಿದನು. ಏಕೆ ಎಂದು ಅವನಿಗೆ ಗೊತ್ತಿಲ್ಲದಿಲ್ಲ. ಅಚ್ಚರಿಯಿಂದಲೇ ಅವನನ್ನು ನೋಡಿ ಅವನ ಹಿಂದೆ ಎದ್ದು ಹೋಗಿದ್ದಳು ಮಾಧುರ್ಯ. ತನ್ನ ಹಿಂದೆ ಬಂದವಳ ಕೈ ಹಿಡಿದು ಚೇಂಜಿಂಗ್ ರೂಮಿನ ಹತ್ತಿರ ಕರೆದುಕೊಂಡು ಹೋಗಿ ಆ ಸೀರೆಯನ್ನು ಒಮ್ಮೆ ಟ್ರೈ ಮಾಡು ಎಂದಿದ್ದ ಮಾಹಿರ್. ಅವನ ಅಪೇಕ್ಷೆಯಂತೆ ಹೋಗಿ ಅವನು ಕೊಟ್ಟ ಸೀರೆ ಇಟ್ಟು ಬಂದ ಅವಳಿಂದ ಕಣ್ಣು ತೆಗೆಯದಾದ ಮಾಹಿರ್. ಆ ಸೀರೆಯಲ್ಲಿ ಒಂದಷ್ಟು ಇಬ್ಬರು ಸೆಲ್ಫಿ ತೆಗೆದು ಒಮ್ಮೆ ಅವಳ ನಗುರವಾಗಿ ತಬ್ಬಿಕೊಂಡು ಹೋಗು ಚೇಂಜ್ ಮಾಡಿ ಬಾ ಎಂದವನ ಮಾತಿನಂತೆ ಬಟ್ಟೆಯನ್ನು ಬದಲಾಯಿಸಿ ಬಂದಳು. ತನ್ನ ಕೈಯಲ್ಲಿದ್ದ ಆ ಸೀರೆಯನ್ನು ಅವಳಿಗೆ ಕೊಟ್ಟ ಆರ್ಯ, ಇದು ನನ್ನ ಮೊದಲ ಉಡುಗೊರೆ ಈ ನನ್ನ ಮುದ್ದು ಜೀವ ಸಖಿಗೆ ಎಂದು ಅವಳಿಗೆ ನೀಡಿದ್ದ. ಅವಳು thanks ಕಣ್ರಿ ಎಂದಳು ಪ್ರತಿಯಾಗಿ ಮಾಧುರ್ಯ. Thanks ಏನಕ್ಕೆ, ನಮ್ಮಿಬ್ಬರ ನಡುವೆ ನನ್ನ ಹುಡುಗಿಗೆ ನನ್ನ ಗಿಫ್ಟ್ ಅಷ್ಟೇ. ಅದಕ್ಕೆ ಹ್ಞೂ ಹ್ಞೂ ನನಗೆ ಬೇಡ. ಅಷ್ಟಕ್ಕೂ ನೀವು ನಂಗೆ ಏನಾಗ್ಬೇಕು? ಏನೂ ಅಲ್ಲ. ಹಾಗಿದ್ಮೇಲೆ ಗಿಫ್ಟ್ ತಗೊಳ್ಳೋದು ದೂರದ ಮಾತು ಕಣ್ರಿ. ಸಾರಿ ಎಂದು ಹೇಳಿ ಹೊರಟವಳನ್ನು ಕೈ ಹಿಡಿದು ಅದೇ ಚೇಂಜಿಂಗ್ ರೂಮಿನೊಳಗೆ ಕರೆದುಕೊಂಡು ಹೋಗಿ ಬಾಗಿಲು ಹಾಕಿದ ಮಾಹಿರ್ ಅವಳ ಮೊಗವನ್ನು ತನ್ನ ಬೊಗಸೆಯಲ್ಲಿಡಿದು, ಮೊದಲ ಬಾರಿ ನಿನ್ನ ನೋಡಿದ ತಕ್ಷಣವೇ ಈ ಮಾಹಿರ್ನ ಹೃದಯ ನಿನ್ನದಾಗಿ ಹೋಯಿತು Arya. I madly in loving with you. ನೋಡಿದ ಮೊದಲ ಕ್ಷಣದಲ್ಲಿ ನಿನ್ನ ಮೇಲೆ ನನಗೆ ಪ್ರೀತಿಯಾಗಿ ಹೋಯಿತು. ಆಗಲೇ ಡಿಸೈಡ್ ಮಾಡಿತ್ತು, ಈ ಮುದ್ದು ಗೊಂಬೆ ಕೇವಲ ನನ್ನವಳು, ಬಿಡುವ ಮಾತೇ ಇಲ್ಲ ಎಂದು ತೀರ್ಮಾನ ಆಗಿಯೇ ಹೋಯಿತು ಹೃದಯದಲ್ಲಿ ಎಂದವ ಅವಳ ಹಣೆಗೆ ಮುತ್ತಿಟ್ಟ. ಮತ್ತೆ ಅವಳ ಸುಂದರ ಸೋಗೆಯ ಕಂಗಳನ್ನು ಮುದ್ದಿಸಿದ. ನಂತರ ಅವಳ ಸನಿಹಕ್ಕೆ ನಾಚಿ ಕೆಂಪೇರುವ ಅವಳ ತುಂಬು ಕದುಪುಗಳನ್ನು ಮುತ್ತಿಟ್ಟ ಮಾಹಿರ್ ಅವಳ ನಸು ಅದುರುತ್ತಿರುವ ಮಿಂಚುವ ಮೃದು ಹೂವಿನ ಅದರಗಳನ್ನು ಅವು ತನ್ನವೇ ಎಂಬ ಭಾವನೆಯೊಂದಿಗೆ ಮಧುಕರನಾಗಿ ಮಧು ಹೀರತೊಡಗಿದ. ಈತ ಮಾಧುರ್ಯ ಬೇಕೆಂದೇ ಅವನನ್ನು ಕೆಣಕಿ ಅವನ ಕಣ್ಣಿನ ಭಾವನೆ ಬಾಯಲ್ಲಿ ಬರುವಂತೆ ಮಾಡಿ ಕೇಳಿ ಒಳಗೊಳಗೆ ಸಂತಸದಿಂದ ಕ್ಷಣ ಕ್ಷಣವೂ ಪುಳುಕಗೊಳ್ಳುತ್ತಿದ್ದಳು. ಅವನ ಮುತ್ತಿನ ಕೊಡುಗೆ, ಅವನ ಮಾತು, ನೀನು ಕೇವಲ ನನ್ನವಳೆಂಬ ಅವನ ಆ ಪ್ರೀತಿ ಅವಳ ಎಂತನವನ್ನು ಅವನು ಪ್ರತಿ ನಡೆಯಿಂದಲೂ ಅರಳಿಸುತ್ತಿದ್ದ. ಅವನ ತೋಳುಗಳಲ್ಲಿ ಅದೊಂದು ಬಗೆಯ ಸುರಕ್ಷಾ ಭಾವ. ಈ ಇಡೀ ಜೀವನ ಈ ತೋಳುಗಳ ಬಂಧನದಲ್ಲಿಯೇ ಬಂದಿಯಾಗಿರಲು ಬಯಸುವ ಅವನ ಪ್ರೇಮ ಕೈದಿಯಾಗಿರಲು ಮನಸ್ಸು ಮಾಡಿದ್ದಳು ಮಾಧುರ್ಯ. ಆಗಲೇ ಯಾರೊಂದಿಗೋ ಉಂಟಾಗದ ತನ್ನ ಭಾವನೆಗಳ ಆವೇಗಕ್ಕೆ ಒಡೆಯ ಇವನೊಬ್ಬನೇ, ಇನ್ನಾರೂ ಅಲ್ಲ ಎಂದು ಅನಿಸಿದ್ದು ಅವಳ ಚಿತ್ತಕ್ಕೆ ಹರ್ಷವಾಗಿತ್ತು. ಅವನು ಮಾಧುರ್ಯಳ ತುಟಿಯಿಂದ ಮನಸ್ಸೋ ಇಚ್ಛೆ ಜೇನು ಹೀರಿ ಆ ಜೇನ ತುಟಿಗಳನ್ನು ಮತ್ತೆ ಮತ್ತೆ ಮುದ್ದಿಸಿ, ನೋಡು ಆರ್ಯ, ನಾನು ಕೊಟ್ಟ ಸೀರೆ ಬೇಡ, ಈಗ ನಾನು ಕೊಟ್ಟ ಮುತ್ತಿನ ಲೆಕ್ಕ ಹೇಗೆ ಕೊಡ್ತೀಯಾ ಹೇಳು ಎಂದು ಕಣ್ಣು ಹೊಡೆದಿದ್ದ. ನಂತರ ನಾನು ಹೇಗೆ ಯಾವ ಭಾವನೆಯಿಂದ ಎಷ್ಟು ಯಾವ ರೀತಿಯಲ್ಲಿ ಮುತ್ತಿಟ್ಟೆ ಅಂತ ಗೊತ್ತಲ್ಲ, ಸೇಮ್ ಟು ಸೇಮ್ ವಾಪಸ್ ಕೊಟ್ಬಿಡು ಚಿನ್ನಿ ಎಂದು ಮಾಹಿರ್ ಅವಳೆಡೆ ತುಂಟ ನೋಟವೆಸೆದಿದ್ದ. ಸ್ವಲ್ಪ ಗಂಭೀರವಾದ ಮಾಹಿರ್, ನೋಡು ಚಿನ್ನಿ, ನಿನ್ನ ನನ್ನ ಜೀವನ ಸಖಿ ಎಂದು ತೀರ್ಮಾನಿಸಿ ನಂತರವೇ ನಿನ್ನ ಜೊತೆ ಫ್ಲರ್ಟಿಂಗ್ ಮಾಡಲು ಶುರು ಮಾಡಿದ್ದು ಗೊತ್ತಾಯ್ತಾ? ನಾನೇನು ಪೋಲಿ ಹುಡುಗನಲ್ಲ. ಆದ್ರೆ ಇತ್ತೀಚೆಗೆ ಈ ನನ್ನ ಹುಡುಗಿಯನ್ನು ನೋಡಿದ ಮೇಲೆ ನಾನು ಪೋಲಿ ಆಗ್ತಿದ್ದೀನಿ ಅನ್ನಿಸ್ತಿದೆ. ನಂಗೆ ಇದೆಲ್ಲವೂ ನಿನ್ನಿಂದಲೇ. And I love that feelings ಎಂದವ, ಪ್ಲೀಸ್ ಏನಾದ್ರೂ ಹೇಳು ಚಿನ್ನಿ, ನಾನು ಇಷ್ಟು ಮಾತನಾಡಿದ್ದೆ, ನೀನು ಒಂದು ಏನು ಹೇಳಲೇ ಇಲ್ಲ ಎಂದಾಗ ಅವನ ಬಾಯನ್ನು ತನ್ನ ಕೈಯಿಂದ ಮುಚ್ಚಿ ಅವನ ಕಿವಿಯ ಬಳಿ ಬಂದು I too love you ಕಣ್ರಿ ಎಂದು ಅವನ ಕಿವಿಗೆ ಮುತ್ತಿಟ್ಟು ಹಿಂದೆ ಸರಿದವಳ ಮೊಗ ಅಷ್ಟು ಹೇಳುವಷ್ಟರಲ್ಲಿ ನಾಚಿ ಕೆಂಪಾಗಿತ್ತು. Really Chinni, love you too ಎಂದು ತಬ್ಬಿಕೊಂಡು ಬಿಟ್ಟ ಮಾಹಿರ್ ಅವಳನ್ನು. ಅವಳ ತೋಳಿನಲ್ಲಿ ಮೈಮರೆತಿದ್ದಳು ಮಾಧುರ್ಯ. ಅವಳನ್ನು ಬಿಟ್ಟವನು ಇಂತಹ ಸುಂದರವಾದ ಮೆಮೊರಿ ತಂದುಕೊಟ್ಟ ಈ ಜಾಗ ಸ್ಪೆಷಲ್ ಅಲ್ಲ ಚಿನ್ನಿ ಎಂದಾಗ ಹ್ಞೂ ಎಂದಳು. ಒಂದು ನಿಮಿಷ ಇರು ಎಂದವನು ಯಾರಿಗೋ ಫೋನ್ ಮಾಡಿ, ನಾನ್ ನಿಂಗೆ ಒಂದು ಲೊಕೇಶನ್ ಹಾಕ್ತೀನಿ, ಇದು ಒಂದು ಮಾಲ್, ಇನ್ನು ಒಂದು ಗಂಟೆಯೊಳಗೆ ಈ ಮಾಲ್ ನಂದಾಗ್ಬೇಕು ಅಂಡ್ ಇದನ್ನು ಶ್ರೀಮತಿ ಮಾಧುರ್ಯ ಮಾಹಿರ್ ಅನ್ನೋ ಹೆಸರಿನಲ್ಲಿ ರಿಜಿಸ್ಟರ್ ಮಾಡಿಸು. ನನ್ನ ಒಡತಿಗೆ ನನ್ನ ಮೊದಲ ಗಿಫ್ಟ್ ಇದು, ಗೊತ್ತಾಯ್ತಲ್ಲ, do it ನಾವ್ ಎಂದ ಮಾಹಿರ್ ಫೋನ್ ಲೈನ್ ಕಟ್ ಮಾಡಿ ಲೊಕೇಶನ್ ಸೆಂಡ್ ಮಾಡಿದ. ಅಚ್ಚರಿಯಿಂದ ತನ್ನನ್ನೇ ನೋಡುತ್ತಿದ್ದ ಕಣ್ಣುಗಳನ್ನು ಮುದ್ದಿಸಿ, ಬಾ ಚಿನ್ನಿ ಹೊರಗೆ ಹೋಗೋಣ ಎಂದ ಮಾಹಿರ್. ಹೊರಗೆ ಬಂದು ಎಲ್ಲರೊಂದಿಗೆ ಬೆರೆತರು. ಬಟ್ಟೆಗಳನ್ನು ಖರೀದಿಸಿ ಆದ ಮೇಲೆ ಒಡವೆ ಅಂಗಡಿಯನ್ನು ಹೊಕ್ಕರು. ಎಲ್ಲರೂ ಆಭರಣಗಳನ್ನು ಎಲ್ಲರೂ ನೋಡುತ್ತಿದ್ದರು. ಮಾನವ್ ಗಮನ ಮಾಧುರ್ಯ ಹಾಗೂ ಮಾಹಿರ್ ಮೇಲೆ. ಅಲ್ಲಿ ನಿಂತಿದ್ದ ಅವಳ ಬಳಿ ಬಂದು, ಚಿನ್ನಿ ಬಾ ಇಲ್ಲಿ ಒಂದ್ ನಿಮಿಷ ಎಂದು ಕರೆದುಕೊಂಡು ಹೋಗಿ ಅಲ್ಲಿಂದ ಉಂಗುರದ ಸೆಕ್ಷನ್ಗೆ ಕರೆದುಕೊಂಡು ಹೋದ. ಇದರಲ್ಲಿ ಒಂದನ್ನು ನಿನಗಾಗಿ, ಇನ್ನೊಂದು ನನಗಾಗಿ ಆರಿಸು ಎಂದ. ಅವನಿಗಾಗಿ ಅವಳು ಆರಿಸಿದ್ದ. ಅವಳ ಕೈಯಿಂದಲೇ ತನ್ನ ಎಡಗೈಯ ಉಂಗುರದ ಬೆರಳಿಗೆ ಹಾಕಿಸಿಕೊಂಡ ಮಾಹಿರ್ ಅವಳಿಗಾಗಿ ಬಹಳ ಅಂದದ ಒಂದು ಉಂಗುರ ಆರಿಸಿದ್ದ. ಅವಳಿಗೂ ಇಷ್ಟವಾಯ್ತದು. ಅವಳ ಉಂಗುರದ ಬೆರಳಿಗೆ ತೊಡಿಸಿ, ಚಿನ್ನಿ, ಇಂದಿನಿಂದ ನೀನು ಕೇವಲ ನನ್ನವಳು, ನನಗೆ ಸ್ವಂತ ಎಂದು ಭುಜ ಬಳಸಿ ಅಪ್ಪಿಕೊಂಡಿದ್ದ ಮಾಧುರ್ಯಳನ್ನು. ಅವಳ ಕೈ ಹಿಡಿದು ಉಂಗುರ ಮುತ್ತಿಟ್ಟ ಮಾಹಿರ್. ಇತ್ತ ಮಾನವಂಗೆ ಅವನು ಮಧುಗೆ ಅಷ್ಟು ಹತ್ತಿರವಾಗುತ್ತಿರುವುದು ಸ್ವಲ್ಪವೂ ಹಿಡಿಸ್ತಿರಲಿಲ್ಲ. ಏನು ಮಾತನಾಡಲು ತೋಚದೆ ಸುಮ್ಮನಾಗಿದ್ದ. ಆದರೆ ಅವರಿಬ್ಬರ ಈ ಅತಿ ಸಲುಗೆ ಕಂಡು ಅತ್ತೆ ಮಾವ ಯಾಕೆ ಸುಮ್ಮನಿದ್ದಾರೆ, ಯಾಕೆ ಏನು ಮಾತನಾಡ್ತಿಲ್ಲ ಎಂದುಕೊಂಡು ಅಚ್ಚರಿಪಟ್ಟಿದ್ದ. ನಂತರ ಅವನ ಕೈಗೆ ಹುಡುಗನೊಬ್ಬ ಕೆಲವು ಪೇಪರ್ಸ್ ಹಿಡಿದು ತಂದ. ಅದನ್ನು ಮಾಧುರ್ಯಳಿಗೆ ಕೊಟ್ಟವನು, ಚಿನ್ನಿ, ನಮ್ಮ ಎಂಗೇಜ್ಮೆಂಟ್ ಆದ ನೆನಪಿಗೆ ನನ್ನ ಚಿಕ್ಕ ಕಿರುಕಾಣಿಕೆ ಎಂದು ಅವಳಿಗೆ ನೀಡಿದ್ದ. ಸ್ವಲ್ಪ ಸಮಯದ ಕೆಳಗೆ ಮಾಹಿರ್ ಹೇಳಿದಂತೆ ಅವರು ನಿಂತ ಜಾಗ ಅವರದಾಗಿತ್ತು. ಪಡೆದವಳು ಸುಮ್ಮನೆ ನಿಂತಿದ್ದಳು.
ಮಾಧುರ್ಯ ನಂತರ ಅಲ್ಲಿ ಶಾಪಿಂಗ್ ಮುಗಿಸಿ ಹೊರಗೆ ಬಂದಾಗ ಮಾಲೆ ಇದ್ದ ಬೋರ್ಡ್ ಕಂಡು ಚೇಂಜ್ ಆಗಿತ್ತು. ಜೀವನ ಸಖಿ ಎಂದಾಗಿತ್ತು. ಮನೆಗೆ ಬಂದ ಮೇಲೆ ಮಾಹಿರ್ ಬಗ್ಗೆ Google ನಲ್ಲಿ ಹುಡುಕತೊಡಗಿದಳು. Mahir Bhupathi, the business tycoon, Ratnamala group of ಕಂಪನಿಯ ಸಿಇಒ. ಅವರ ಕಂಪನಿಯ ವಾರ್ಷಿಕ ಆದಾಯವೇ ಲಕ್ಷಾಂತರ ಕೋಟಿಗಳಲ್ಲಿತ್ತು. ಅವಳಿಗೆ ಅಷ್ಟು ಹಣ ಇದ್ದು ಇವರು ಎಷ್ಟು ಸಿಂಪಲ್ ಆಗಿ ಇರ್ತಾರೆ ಎನಿಸಿ ಅವನ ಬಗ್ಗೆ ಹೆಮ್ಮೆ ಎನಿಸಿತು ಮಾಧುರ್ಯಗೆ. ಮದುವೆ ದಿನ ಬಂದೇ ಬಿಟ್ಟಿತ್ತು. ಅಂದು ಬಹಳ ಸಡಗರದ ದಿನ. ಎಲ್ಲರೂ ಅವರವರ ಕೆಲಸದಲ್ಲಿ ಚುರುಕಾಗಿ ಓಡಾಡುತ್ತಿದ್ದರು. ಮಾಹಿರ್ ಮಾತ್ರ ತನ್ನವಳ ನೆರಳಾಗಿ ಸುತ್ತ ತೊಡಗಿದ. ಇತ್ತ ಮಾನವ್ ಪೂಜಾರ ಮದುವೆ. ಅಷ್ಟರಲ್ಲಿ ಅಲ್ಲಿಯೇ ಇನ್ನೊಂದು ಮದುವೆಗೆ ಮಂಟಪ ಸಿದ್ಧವಾಯಿತು. ಮಾಹಿರ್ ತಂದೆ ತಾಯಿ ಹೇಗೋ ಪೂಜಾನ ಮದುವೆಗೆ ಬಂದಿದ್ರಲ್ಲ, ಅಷ್ಟರಲ್ಲಿ ಮಾಧುರ್ಯಳನ್ನು ಅವಳ ತಾಯಿ ಸಿಂಗರಿಸಿ ಕರೆದುಕೊಂಡು ಬಂದರು. ಈ ಕಡೆ ಮಾಹಿರ್ ಮದುಮಗನಾಗಿದ್ದ. ಇಬ್ಬರು ಒಬ್ಬರನ್ನೊಬ್ಬರು ನೋಡಿ ಕಳೆದು ಹೋಗಿದ್ದರು. ಆ ಕಡೆ ಮಾನವ ಪೂಜಾ ಅವರಿಗೆ ಮಾಡಿಸುತ್ತಿದ್ದ ಶಾಸ್ತ್ರಗಳಲ್ಲಿ ಬ್ಯುಸಿಯಾಗಿದ್ದರು. ಇತ್ತ ಮಾಧುರ್ಯ ಮಾಹಿರ್ ಮದುವೆ ಮುಗಿದಿತ್ತು. ಮಾಹಿರ್ ಅವಳಿಗೆ ತಾಳಿ ಕಟ್ಟುತ್ತಾ I love you Chinni ಎಂದು ತಾಳಿ ಕಟ್ಟಿ ಹಣೆಗೆ ಮುತ್ತಿಟ್ಟ. ಅವಳ ಕಣ್ಣಿಂದ ಸಂತಸದ ನೀರು ಚಿಮ್ಮಿತ್ತು. ಯಾಕೋ ಚಿನ್ನಿ ಕಣ್ಣೀರು ಎಂದ. ಇದು ಸಂತೋಷದಿಂದ ಬಂದಿದ್ದು ಎಂದವಳ ನೆತ್ತಿಯನ್ನು ಚುಂಬಿಸಿದ್ದ ಮಾಹಿರ್. ಮದುವೆಯ ಕಲಾಪವೆಲ್ಲ ಮುಗಿದ ಮೇಲೆ ಮಾಧುರ್ಯ, ನಾನು ಒಂದು ಪ್ರಶ್ನೆ ಕೇಳಲಾ ನಿಮ್ಮನ್ನು ಎಂದಳು. ಕೇಳು ಚಿನ್ನಿ ಎಂದಾಗ, ನಾನು ನಿಮಗೇಕೆ ಇಷ್ಟವಾದೆ, ಮತ್ತೆ ನೀವೇಕೆ ಇಷ್ಟು ಒಳ್ಳೆಯವರು ಎಂದಳು. ಅವಳ ಹತ್ತಿರ ಬಂದು ಕೂತವನು, ಪ್ರೀತಿ ಯಾವಾಗ ಯಾರ ಮೇಲೆ ಹುಟ್ಟುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇನ್ನು ಎರಡನೇ ಪ್ರಶ್ನೆ, ನಾನೇಕೆ ಇಷ್ಟು ಒಳ್ಳೆಯವನು ಅಂತ. ನಾನು ಮಾಮೂಲಿ ಮನುಷ್ಯನೇ, ಆದ್ರೆ ನೀನು ತುಂಬಾ ಒಳ್ಳೆಯ ಮನಸ್ಸಿನವಳು, ಎಲ್ಲರಿಗೂ ಒಳ್ಳೆಯದನ್ನು ಬಯಸುವವಳು. ಅದಕ್ಕಾಗಿ ನಿನ್ನ ಸಾಂಗತ್ಯದಲ್ಲಿ ನಾನು ಇದ್ದೀನಲ್ಲ, ಅದಕ್ಕೆ ನಿನಗೆ ಹಾಗೆ ಅನಿಸ್ತಿದೆ ಅಷ್ಟೇ. ನಾನಲ್ಲ, ನೀನು ಒಳ್ಳೆಯವಳು. ನೀನು ಒಳ್ಳೆಯವಳಾಗಿದ್ದಕ್ಕೆ ನಂಗೆ ಸಿಕ್ಕಿಲ್ಲದಿದ್ರೆ ಮಾಹಿರ್ ಮುಂದೆ ಹೇಳಲಿಚ್ಛಿಸಲಿಲ್ಲ ಅವನು. Now you are main, ಅದೇ ನಂಗೆ ತುಂಬಾ ಹೆಮ್ಮೆ ಎನಿಸ್ತಿದೆ. ಲಕ್ಷಾಂತರ ಕೋಟಿ ಸಂಪಾದನೆ ಬೇಕಾದಷ್ಟು ಬಾರಿ ಮಾಡಿದ್ದೀನಿ, ಆದ್ರೆ ಇಂದು ಈ ದಿನ ನಿನ್ನ ಮದುವೆಯಾಗಿ ನೀನು ನನ್ನವಳೆಂಬ ಖುಷಿಯ ಮುಂದೆ ಎಲ್ಲವೂ ಸಪ್ಪೆ ಎನಿಸಿದೆ ನಂಗೆ. Love you more than me ಅಂದಾಗ ಲವ್ you two ಕಣ್ರಿ ಎಂದಳು ಮಾಧುರ್ಯ. ಅವಳ ಜಡೆ ಹಿಡಿದು ಹತ್ತಿರ ಕೆಳೆದುಕೊಂಡು, ನಂಗೆ ಒಂದು ಹೆಸರಿದೆ, ಒಮ್ಮೆ ಕರೆಯಬಾರದೆ ಪ್ಲೀಸ್ ಚಿನ್ನಿ ಎಂದ. ಮಾಹಿರ್ ಎಂದಳು ಮಧುರವಾಗಿ ಮಾಧುರ್ಯ. ಹಬ್ಬ, ನನ್ನ ಹೆಸರು ಇಷ್ಟು ಚೆನ್ನ ಅಂತ ನನಗೆ ಇವತ್ತೇ ಅನಿಸಿದ್ದು ಗೊತ್ತಾ ಚಿನ್ನಿ ಎಂದವ ಅವಳನ್ನಪ್ಪಿಕೊಂಡಿದ್ದ. ಅವಳೊಂದು ನಿಧಿ ಎಂಬಂತೆ ಅಪರಿಮಿತ ಒಲವು ಅವಳೊಳಗೆ ಸಾಗರ ನದಿಯ ಸಂಗಮದಂತಿತ್ತು.